ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ಸಮುದಾಯ ಈ ಸುದ್ದಿ ಭಾಳ ಗಮನ ಹರಿಸಿ ನೋಡ್ಬೇಕ್ರಿ. ಯಾಕೆ ಹೇಳಾಕತ್ತಾನ ಜವಾರಿ ಕಾಕ ಅಂತ ತಿಳ್ಕೊತಿರ್ಬೇಕು ನೀವು. ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ಮಕ್ಕಳು ಇವತ್ತು ಮತ್ತು ಅವರ ಕುಟುಂಬದವರು ಸಹಿತ ಇವತ್ತು ಈ ಒಂದು ಮಹಾನ್ ಮಹಿಳೆ ಏನು ಸಾಧನೆ ಮಾಡ್ಯಾಳ ಅನ್ನೋದು ಹೇಳಾಕ ಬಂದೇನಿ. ಆ ಸುದ್ದಿ ಮಾತ್ರ ಮೂರು ನಿಮಿಷದ್ದೈತಿ. ಯಾವಾಗಲೂ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬ್ದಾಗ ಬಟನ್ ಒತ್ತಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಂಥ ಒಳ್ಳೊಳ್ಳೆ ಸುದ್ದಿ ಹೇಳಕ್ಕೆ ಕಾಕ ತಯಾರಾಗಿ ನಿಂತಾನಂದ್ರೆ ಅದೆಂಥ ಸುದ್ದಿ. ಕರ್ನಾಟಕ ರಾಜ್ಯದ ಒಂದು ಯುವತಿ ನಾಜಿಯಾ ಕೌಸರ್ ಅಂದ ತಕ್ಷಣ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರಿಗೂ ಗೊತ್ತಾಕೈತ್ರಿ. ಯಾಕಂದ್ರೆ ಡಿ ದೈನಂದಿನವಾಗಿ ಟಿ ವಿ ಪರದೆ ಮೇಲೆ ಬರ್ತಿದ್ದು ಗೊಯ್ತೇನ್ರಿ, ನಿರೂಪಣೆಗಾರಿ ಸುದ್ದಿ ಹೇಳ್ತಿದ್ಲು, ಸುದ್ದಿ ವಾಚನೆ ಮಾಡ್ತಿದ್ಲು. ಪ್ರಖ್ಯಾತ ಚಾನಲ್ಗಳಲ್ಲಿ ಕೆಲಸ ಮಾಡಿದಂಥ ನಾಜಿಯಾ ಕೌಸರ್ ಇವತ್ತು ಏನು ಮಾಡ್ಯಾಳ ಕರ್ನಾಟಕದ ಒಂದು ಅಲ್ಪಸಂಖ್ಯಾತರ ಒಂದು ಮಹಿಳಾ ಕುಟುಂಬದಲ್ಲಿ ಇವತ್ತು ಅವರ ತಂದೆ ತಾಯಿಗಳಿಗೂ ಸಹಿತ ಒಂದು ಕೀರ್ತಿ ತಂದಾಳ. ಅದರಲ್ಲೂ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಕೀರ್ತಿ ತಂದಾಳ. ಕರ್ನಾಟಕ ರಾಜ್ಯದ ಒಂದು ಐವತ್ತು ಲಕ್ಷ ಅಲ್ಪಸಂಖ್ಯಾತ ಮಹಿಳಾ ಕುಟುಂಬಗಳು ಇದ್ದರೂ ಸಹಿತ ಸಾಧನೆ ಮಾಡಿ ತೋರಿಸಿದಾಳ. ಅದೆಂಥ ಸಾಧನೆ ಅಂತಿ ಕಾಕ, ಹಂಗಾದ್ರೆ ಈ ಸುದ್ದಿ ನೋಡ್ರಿ. Officially directorate from today successfully completed my P H D in Bengaluru University Mass Communication and Journalism Department of the subject the role and function of public relation in effective implementation of Waqf Board programs, a case study. Karnataka ರಾಜ್ಯದ ಒಂದು ವಕ್ಫ್ ಬೋರ್ಡ್ ಐತ್ರಿ, ಅಲ್ಪಸಂಖ್ಯಾತ ಸಮುದಾಯದ ಧಾರ್ಮಿಕ ಸಂಸ್ಥೆ ಮತ್ತು ಕಬ್ರಸ್ಥಾನ ಮಸ್ಜಿದ್ಗಳನ್ನು ವಕ್ಫ್ ಆಸ್ತಿಗಳನ್ನು ಸಂರಕ್ಷಣೆ ಮಾಡುವಂಥ ವಕ್ಫ್ ಸಂಸ್ಥೆ ಮೇಲೆ ಸ್ಟಡಿ ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾರೂ ಮಾಡಿಲ್ಲ ಇದನ್ನು. ಈ ವಕ್ಫ್ ಸಂಸ್ಥೆಯ ಅಧ್ಯಯನವನ್ನು ಮಾಡಿ ಇವತ್ತು ಪಿ ಎಚ್ ಡಿ ಡಾಕ್ಟ್ರೇಟ್ ಪದವಿ ತಗೋತಾಳ. ತನ್ನ ಸಣ್ಣ ವಯಸ್ಸಿನಾಗ ಇದನ್ನು ಸಾಧನೆ ಮಾಡಿದ್ದು ನಾಜಿಯಾ ಕೌಸರ್ಗೊಂದು ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಇವತ್ತು ಈ ಹುಡುಗಿ ಮಾಡಿದ್ದ ಕೆಲಸವನ್ನು ಅನೇಕ ಅಲ್ಪಸಂಖ್ಯಾತ ಸಮುದಾಯದವರು ಈ ನಂಬರ್ ಒನ್ ಚಾನಲ್ ನೀವು ಶಿಕ್ಷಣ ಕಲೀರಿಪ್ಪ, ಶಿಕ್ಷಣದಾಗ ಭಾಳ ಮಹತ್ವ ಐತಿ, ಶಿಕ್ಷಣವೇ ಶಕ್ತಿ ಐತಿ, ಎಲ್ಲಿ ಶಿಕ್ಷಣ ಕಲ್ಕೋತ ಹೋಗ್ತೀರಿ ನೀವು ಸ್ವಾವಲಂಬನ ಬದುಕನ್ನು ಬದುಕ್ತೀರಿ ಅಂತ ಹೇಳ್ಕೊತ ಬಂದೀನಿ. ಈ ಮಹಿಳಾ ಸಬಲೀಕರಣ ಯೋಜನೆಯಲ್ಲಿ ಮಹಿಳೆಯರ ಒಂದು ಗುಂಪಿನಲ್ಲಿ ಕರ್ನಾಟಕ ರಾಜ್ಯದ ಒಂದು ಕೀರ್ತಿ ಪತಾಕೆ ಹಾರಿಸಿದ ನಾಜಿಯಾ ಕೌಸರ್ ಬಗ್ಗೆ ನಿಮಗೆ ಹೆಂಗೆ ಅನಿಸ್ತೈತಿ ನನ್ನ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಇದೊಂದು ಜರ್ನಾಲಿಸಮ್ ಅಂದರೆ ಮಾಧ್ಯಮ ಲೋಕದಲ್ಲಿ ಒಂದು ಕ್ರಾಂತಿ, ಆ ಮಾಧ್ಯಮ ಲೋಕದಲ್ಲಿ ಕ್ರಾಂತಿ ಮಾಡಿ ಅದೇ ಕ್ರಾಂತಿಯಿಂದ ವಕ್ಫ್ ಬೋರ್ಡದಲ್ಲಿ ಪಿ ಎಚ್ ಡಿ ಅಧ್ಯಯನ ಮಾಡಿ ವಕ್ಫ್ ಬೋರ್ಡದ ಒಂದು ಸಲಹೆಗಳನ್ನು ಕೊಡುವ ಸಲುವಾಗಿ ಪಿ ಎಚ್ ಡಿ ಮಾಡಿದಂಥ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತ ಮೊಟ್ಟ ಮೊದಲಿಗ ಮಹಿಳೆ ಅಂದರೆ ಇವಳೇ ನಾಜಿಯಾ ಕೌಸರ್. ಇವಳು ಹರಿಹರದವಳು. ಅದು ಒಂದು ಬಹಳ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕ್ರಿ. ಯಾಕಂದ್ರೆ ನಮ್ಮ ಸಮೀಪದ ಮಹಿಳೆ ಹರಿಹರದವಳು ತಮ್ಮ ತಂದೆ ತಾಯಿಗಳು ಹಾಕಿಕೊಟ್ಟಂಥ ತತ್ವ ಸಿದ್ಧಾಂತ ಮಾರ್ಗದರ್ಶನದಂತೆ ಇವತ್ತು ಈ ಯೂನಿವರ್ಸಿಟಿಯಲ್ಲಿ ಕಲಿತು ಅದಕ್ಕೆ ಒಂದು ಪಿ ಎಚ್ ಡಿ ಮಾಡಿ ಒಂದು ಪ್ರೇರಣೆ ಆಗ್ತಾಳಂದ್ರೆ ಕರ್ನಾಟಕ ರಾಜ್ಯದ ಮಹಾನ್ ಅಲ್ಪಸಂಖ್ಯಾತ ಸಮುದಾಯದವರೇ, ಯುವಕರೇ, ಯುವತಿಯರೇ, ಇಂದು ನೀವು ಶಿಕ್ಷಣ ಕೇಂದ್ರಗಳಲ್ಲಿ ನೀವು ದಾಪುಗಾಲು ಹಾಕಾಕತ್ತೀರಿ, ಪ್ರತಿಯೊಂದು ಅಧ್ಯಯನ ಮಾಡಕ್ಕೆ ಹೊಂಟಿರಿ. ಇವತ್ತು ಇಂಜಿನಿಯರಿಂಗ್ ಆಗಾಕತ್ತೀರಿ, ಡಾಕ್ಟರಿಂಗ್ ಆಗಾಕತ್ತೀರಿ, ಉನ್ನತ ವ್ಯಾಸಂಗ ಮಾಡಾಕತ್ತೀರಿ, M A P H D ಮಾಡ್ಕೊಳಕತ್ತೀರಿ, ಅನೇಕ ಉನ್ನತ ಉನ್ನತ ವ್ಯಾಸಂಗಗಳನ್ನ ಮಾಡಾಕತ್ತೀರಿ. ಅದರಲ್ಲಿ ನಾಜಿಯಾ ಕೌಸರ್ ಮಾಡಿದ್ದು ಒಂದು ವಿಶೇಷ ಅನಿಸ್ತೈತಲ್ರಿ. ಎಷ್ಟು ಜನ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ದೊಡ್ಡ I A S, I P S ಹುದ್ದೆಗಳನ್ನು ಪಡೆದ್ರಿ, ಆದರೆ ಪಿ ಎಚ್ ಡಿ ವಕ್ಫ್ ಬೋರ್ಡದಲ್ಲಿ ಅಧ್ಯಯನ ಮಾಡಿದಂಥ ಮೊಟ್ಟ ಮೊದಲಿಗ ಮಹಿಳೆ ಅಂದರೆ ಇವಳೇ ನಾಜಿಯಾ ಕೌಸರ್. ನೀವು ನಾಜಿಯಾ ಕೌಸರ್ದು ಒಂದು ತುಣುಕು ಹಾಕ್ತೀನಿ. ಅವಳು ಯಾವ ರೀತಿ ಟಿ ವಿ ಚಾನಲ್ಗಳಲ್ಲಿ ನಿರೂಪಣೆ ಮಾಡ್ತಿದ್ಲು, ಅದೇ ರೀತಿ ಅವಳಿಗೆ ಕೊಟ್ಟಂಥ ಪಾರಿತೋಷಕದ ಪ್ರಶಸ್ತಿಗಳನ್ನು ಸಹಿತ ತೋರ್ಸಾಕತ್ತೀನಿ. ಅವನ್ನೆಲ್ಲ ನೋಡ್ರಿ, ನಾವು ನಾಜಿಯಾ ಕೌಸರ್ದ ಒಂದು ಪ್ರೇರಣೆ ತೊಗೊಂಡು ನಾವು ಒಂದು ಉನ್ನತ ಸ್ಥಾನಕ್ಕೆ ಹೋಗೋಣ ಅನ್ನೋದು ಯುವಕ ಯುವತಿಯರೇ, ಕರ್ನಾಟಕ ರಾಜ್ಯದ ಎಲ್ಲರೂ ಇದೊಂದು ಒಳ್ಳೆಯ ಸುದ್ದಿ ಅಂತ ತಿಳಿದು ನೀವು ಪ್ರೇರಣೆ ಆಗಿ ನನಗೆ ಅನಿಸಿಕೆ ಹಾಕ್ತೀರಿ. ಹಂಗಾದ್ರೆ ಯಾವ ರೀತಿ ನಿರೂಪಣೆ ಮಾಡ್ತಿದ್ಲು, ಪ್ರತಿಯೊಂದು ಪ್ರಖ್ಯಾತ ಚಾನಲ್ಗಳಲ್ಲಿ ಕೆಲಸ ಕಾರ್ಯನಿರ್ವಹಿಸಿ ಎಂತಿಂಥ ಕಠಿಣ ಅಡೆತಡೆಗಳು ಬಂದರೂ ಸಹಿತ ಅದನ್ನು ಎದುರಿಸಿ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಒಂದು ಕೀರ್ತಿ ತಂದು ಕೊಟ್ಟಂಥ ಈ ನಾಜಿಯಾ ಕೌಸರ್ಗೆ ಒಂದು ಸ್ಪೆಷಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಯೂಟ್ಯೂಬದಲ್ಲಿ ಖಡಕ್ ಜವಾರಿ ಕಾಕನ channel number one channel subscribe ಮಾಡಿರಿ. ಮತ್ತೆ ಬಂದು ಖಡಕ್ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೋ ಇಲ್ಲೋ ಅನ್ನುವಂಥದ್ದು ಸದ್ಯದ ಪ್ರಶ್ನೆ. ಯಾಕೆಂದ್ರೆ ಆ, ನಾವು ಎಷ್ಟು ಇಲ್ಲಿ ಕೆಟ್ಟ ದೃಷ್ಟಿಯಿಂದ ನಿಜವಾಗ್ಲೂ ಹೇಳಲಿಕ್ಕೂ ಬೇಸರವಾಗುತ್ತೆ. ಮನುಷ್ಯನನ್ನ ಮನುಷ್ಯನಾಗಿ ನಾವು ನೋಡೋದಿಲ್ಲ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ನೋಡ್ತೀವಿ. ಜೊತೆಗೆ ಪ್ರಾಣಿಗಳ ಮೇಲೆ ಪ್ರೀತಿ ಇರ್ಲಿ, ಖಂಡಿತವಾಗ್ಲೂ ಇರ್ಬೇಕು, ಆದ್ರೆ ಅದೇ ಪ್ರೀತಿ ಮನುಷ್ಯರ ಮೇಲೆ ಯಾಕಿಲ್ಲ ಅನ್ನುವಂಥದ್ದು ಸದ್ಯದ ಪ್ರಶ್ನೆ.